Hi friends, welcome back to SonikaPoojary YouTube channel. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಮಾಡಿದರೆ ನೋಟಿಫಿಕೇಶನ್ ಮುಖಾಂತರ ಇಮಿಡಿಯೇಟ್ಲಿ ಬಂದು ನಿಮಗೆ ತಲುಪುತ್ತೆ. ಫ್ರೆಂಡ್ಸ್, ಇವತ್ತಿನ ದಿನ ಟ್ರೈನ್ನ ಕೆಲವು ವಿಶೇಷತೆ, ಬ್ರೇಕ್ನ ಅನಾಹುತದ ಬಗ್ಗೆ ಹೇಳ್ತಿದ್ದೀನಿ. ಟ್ರೈನ್ ಪ್ರತಿದಿನ ಅನಾಹುತ ಆಗ್ತಾನೆ ಇರುತ್ತೆ ಕೆಲವೊಂದು ಕ್ಷಣದಲ್ಲಿ. ಯಾತಕ್ಕೋಸ್ಕರ ಅನಾಹುತ ಆಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ರೈಲ್ವೆ ಟ್ರ್ಯಾಕ್ ಹೋಗೋ ಜಾಗದಲ್ಲಿ ಕೆಲವು ಅಡ್ಡ ರಸ್ತೆಗಳು ಬರುತ್ತೆ. ಅಂತಹ ಜಾಗಗಳಲ್ಲಿ ಟ್ರೈನ್ ಬರೋ 5 ನಿಮಿಷ ಮುಂಚೆನೆ ಗೇಟ್ನ ಹಾಕ್ತಾರೆ. ಯಾಕಂದ್ರೆ ಅಲ್ಲಿ ಪ್ರಯಾಣಿಸೋ ಪ್ರಯಾಣಿಕರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದಂತ 5 ನಿಮಿಷ ಮುಂಚೆನೆ ಗೇಟ್ನ ಹಾಕ್ತಾರೆ. ಟ್ರೈನ್ ಪಾಸ್ ಆದ ನಂತರ ಗೇಟ್ನ ಓಪನ್ ಮಾಡ್ತಾರೆ. ಆದರೆ ಕೆಲವು ಜನಗಳು ಅಲ್ಲೂ ಕೂಡ ತಮ್ಮ ಸರ್ಕಸ್ನ ಮಾಡೋಕೆ ಹೋಗ್ತಾರೆ. ಅಲ್ಲೂ ಕೂಡ 5 ನಿಮಿಷ ಕಾಯೋದಿಲ್ಲ. ಸೈಕಲ್ ಸವಾರರು, ದ್ವಿಚಕ್ರ ಸವಾರರು, ಕಾರ್ನವರು, ಲಾರಿಯವರು ಗೇಟ್ನ ತೆರೆಯೋದಕ್ಕೆ ಮುಂಚೆನೆ ಮತ್ತೆ ರೈಲು ಬರೋದಕ್ಕಿಂತ ಮುಂಚೆನೆ ಪಾಸ್ ಆಗೋಕೆ ನೋಡ್ತಾರೆ. ಈ ಥರ ಅನೇಕರು ನಮ್ಮ ಭಾರತದಲ್ಲಿ ಸರ್ಕಸ್ನ ಮಾಡೋಕೆ ಹೋಗಿ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಒಂದು ಟ್ರೈನ್ ಬರ್ತಾ ಇದೆ ಅಂದ್ರೆ ಆ ಜಾಗದಲ್ಲಿ ಯಾರೇ ಕೂಡ ಇದ್ರು ಟ್ರೈನ್ ನಿಲ್ಲಿಸೋದೇ ಇಲ್ಲ, ಗುದ್ದಿಕೊಂಡು ಹೋಗ್ತಾನೆ ಇರ್ತಾರೆ. ಆ ಜಾಗದಲ್ಲಿ ಎಂಥ ದೊಡ್ಡ ವ್ಯಕ್ತಿನೇ ಇದ್ರು, ದೊಡ್ಡ VIPನೇ ಆಗಲಿ, ದೊಡ್ಡ ಆನೆ ಬಂದ್ರು, ಮಕ್ಕಳೇ ಇದ್ರು, ಲಾರಿನೇ ಇದ್ರು ಸರಿ, ಟ್ರೈನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ಇದಕ್ಕೆ ಕಾರಣ ಏನು, ಯಾಕೆ ಆ ಟ್ರೈನ್ನ ನಿಲ್ಲಿಸೋದಿಲ್ಲ ಅವನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಒಬ್ಬ ಟ್ರೈನ್ ಚಾಲಕ ಟ್ರೈನ್ನ ಚಲಾಯಿಸ್ತಾ ಇರಬೇಕಾದ್ರೆ ಒಂದು ಪ್ರಾಣಿ ಅಥವಾ ಒಂದು ಮನುಷ್ಯ ಅಡ್ಡ ಬಂದಾಗ ಆತ ಎಮರ್ಜೆನ್ಸಿ ಬ್ರೇಕ್ನ ಅಪ್ಲೈ ಮಾಡಬೇಕಾಗುತ್ತೆ. ಎಮರ್ಜೆನ್ಸಿ ಬ್ರೇಕ್ನ ಅಪ್ಲೈ ಮಾಡಬೇಕಂದ್ರೆ 25ರಿಂದ 30 ಬೋಗಿಗಳಿರುವ ಒಂದು ರೈಲು ಗಂಟೆಗೆ 120 ಕಿಲೋಮೀಟರ್ ವೇಗದಲ್ಲಿ ಹೋಗ್ತಾ ಇರುತ್ತೆ. ಎಮರ್ಜೆನ್ಸಿ ಬ್ರೇಕ್ನ ಅಪ್ಲೈ ಮಾಡಿದ್ರೆ ಏನಾಗುತ್ತೆ, 120 ವೇಗದಲ್ಲಿ ಹೋಗ್ತಾ ಇರುತ್ತೆ. ಒಂದು ಬೋಗಿಯಿಂದ ಮತ್ತೊಂದು ಬೋಗಿಗೆ ಡಿಕ್ಕಿ ಹೊಡೆಯೋ ಚಾನ್ಸಸ್ ಕೂಡ ಇರುತ್ತೆ. ಬೋಗಿಗಳು ಕಳ್ಚ್ಕೊಂಡು ಬೀಳ್ತವೆ. ಇಮಿಡಿಯೇಟ್ಲಿ ಜನಗಳನ್ನ ಯಾರಾದ್ರೂ ಒಂದು ಆನೆನೇ ನೋಡ್ತಾನೆ, ಆನೆ ಸಿಕ್ಕಿದ್ರು ಟ್ರೈನ್ಗೆ ಸತ್ತೋಗುತ್ತೆ. ಆನೆನ ನೋಡಿದ ತಕ್ಷಣ ಅವನು ಅಕಸ್ಮಾತ್ ಬ್ರೇಕ್ ಹಾಕಿದ್ರೆ, ಎಮರ್ಜೆನ್ಸಿ ಬ್ರೇಕ್ನ ಅಪ್ಲೈ ಮಾಡಿದ್ರೆ ಸಡನ್ಲಿ ಟ್ರೈನ್ ಸ್ಟಾಪ್ ಆಗುತ್ತೆ. ಸ್ಟಾಪ್ ಆಗ್ಬಿಟ್ಟು ಕೆಲವು ಹಿಂದ್ಗಡೆಯಿಂದ ಇರೋ ಬೋಗಿಗಳೆಲ್ಲ ಉಲ್ಟಾ ಪಲ್ಟಾಗಿ ಎಲ್ಲ ಕಳ್ಸ್ಕೊಂಡು ಟ್ರ್ಯಾಕ್ ಮೇಲೆ ಬಿದ್ದೋಗ್ಬಿಡುತ್ತೆ. ಇದರಿಂದ ಸುಮಾರು ಒಂದು ಪ್ರಾಣನ ಉಳ್ಸೋಕೋಗಿ ಸಾವಿರಾರು ಜನಗಳ ಪ್ರಾಣನ ಕಳ್ಕೋಬೇಕಾಗುತ್ತೆ. ಈ ಥರ ಎಮರ್ಜೆನ್ಸಿ ಬ್ರೇಕ್ನ ಅಪ್ಲೈ ಮಾಡಿದರೆ ಖಂಡಿತ ಪ್ರತಿಯೊಬ್ಬರು ಸತ್ತೋಗ್ತಾರೆ, ಬೋಗಿಗಳೆಲ್ಲ ಕಳ್ಸ್ಕೊ ಬೀಳ್ತವೆ. ಅದಕ್ಕೋಸ್ಕರ ಒಬ್ಬ ಚಾಲಕನಿಗೆ ಟ್ರೈನ್ನ ನಿಲ್ಲಿಸ್ಬೇಕಂದ್ರೆ ಕನಿಷ್ಠ 1 ಕಿಲೋಮೀಟರ್ ದೂರನಾದ್ರೂ ಬೇಕು. ಅವನಿಗೆ ಒಂದು 100 ಮೀಟ್ರಲ್ಲಿ, 100 ಮೀಟ್ರ್ ಇಲ್ಲಾಂದ್ರೆ 150 ಮೀಟ್ರಲ್ಲಿ ಮುಂದೆ ಇರೋ ಜನಗಳು ಕಾಣ್ತಾರೆ. ಅವನಿಗೆ ಹತ್ರ ಬಂದ್ಮೇಲೆ ಏನು ಮಾಡ್ತಾನೆ ಅವನು, ಯಾವುದೇ ಕಾರಣಕ್ಕೂ ಅವನು ಎಮರ್ಜೆನ್ಸಿ ಬ್ರೇಕ್ನ ಅಪ್ಲೈ ಮಾಡಲ್ಲ.
ಹತ್ರ ಬಂದಮೇಲೆ ಕಾಲ ಮೀರಿ ಹೋಗಿರುತ್ತೆ, ಅವನಿಗೆ ಯಾವುದೇ ರೀತಿ ದಾರಿನೇ ಇರೋದಿಲ್ಲ. ಅದಕ್ಕೋಸ್ಕರ ಟ್ರೈನ್ ಅವನು ಗುದ್ಕೊಂಡು ಹೋಗ್ತಾನೆ ಇರ್ತಾನೆ. ಮತ್ತೆ ಗೂಡ್ಸ್ ಟ್ರೈನ್ಗಳು ಅದಕ್ಕೆ ಒಂದು 1200 ಮೀಟರ್ ಬೇಕಾಗುತ್ತೆ ಒಂದು ಬ್ರೇಕ್ನ ಅಪ್ಲೈ ಮಾಡೋಕ್ಕೆ. ತುಂಬ ಅದು ವೆಯ್ಟ್ ಜಾಸ್ತಿ ಗೂಡ್ಸ್ ಟ್ರೈನ್ಗಳು. ಅದಕ್ಕೋಸ್ಕರ ಅವರು ಯಾವುದೇ ರೀತಿಗೆ ಯಾವುದೇ ಕಾರಣಕ್ಕೂ ಟ್ರೈನ್ ಅವರು ಬ್ರೇಕ್ ಹಾಕಲ್ಲ, ಎಮರ್ಜೆನ್ಸಿ ಬ್ರೇಕ್ನ ಅಪ್ಲೈ ಮಾಡಲ್ಲ. ಅಪ್ಲೈ ಮಾಡಿದರೆ ಒಂದು ಪ್ರಾಣನ ಉಳ್ಸೋಕೆ ಹೋಗಿ ಸಾವಿರಾರು ಪ್ರಾಣಗಳನ್ನ ಕಳ್ಕೊಳ್ತಾರೆ. ಇದೇ ಫ್ರೆಂಡ್ಸ್, ಇದಕ್ಕೋಸ್ಕರ ಟ್ರೈನ್ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ಟ್ರೈನ್ ಬರೋ ಟೈಮಲ್ಲಿ ಜಾಗ್ರತೆಯಿಂದ ನಾವು ಇರಬೇಕಾಗುತ್ತೆ. ಟ್ರೈನ್ ಯಾವುದೇ ಕಾರಣಕ್ಕೂ ನಿಲ್ಲಿಸ್ತಾನೆ ಅಂತ ನಾವು ಮನಸ್ಸಲ್ಲಿ ಅನ್ಕೋಬಾರ್ದು. ಅನ್ಕೊಂಡ್ರೆ ಅದು ನಮ್ಮ ತಪ್ಪು. ಟ್ರೈನ್ ಅವನು ಗುದ್ಕೊಂಡು ಹೋಗ್ತಾ ಇರ್ತಾರೆ, ನಾವು ಸಾಯ್ತಾ ಇರ್ತೀವಿ. ಇಷ್ಟೇ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ ಟ್ರೈನ್ನ ಬಗ್ಗೆ, ಟ್ರೈನ್ನ ಬ್ರೇಕ್ನ ಬಗ್ಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.